ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Priya prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬೇಸಿಗೆಯಲ್ಲಿ ಅತಿಯಾದ ಬೆವರು ಮತ್ತು ಸುಸ್ತು ಸಹಜವಾಗಿ ಎಲ್ಲರಿಗೂ ಆಗುತ್ತೆ ಅಲ್ವಾ? ಇದಕ್ಕೆ ಕಾರಣ ನಮ್ಮ ದೇಹದಿಂದ ಪೌಷ್ಟಿಕಾಂಶಗಳ ನಷ್ಟ ಉಂಟಾಗತ್ತೆ. ಆದರೆ ಇದನ್ನು ಸಮತೋಲನವಾಗಿ ಉಳಿಸ್ಕೊಳ್ಳೋಕೆ ಕೆಲವು ಆಹಾರಗಳನ್ನು ನಾವು ಸೇವಿಸಬೇಕಾಗತ್ತೆ. ಅದರಲ್ಲೂ ಸೌತೆಕಾಯಿಯನ್ನು ಬೇಸಿಗೆಯಲ್ಲಿ ಸೇವಿಸೋದು ತುಂಬಾ ಒಳ್ಳೆಯದು. ನಮ್ಮ ಆರೋಗ್ಯ ಯಾವಾಗಲೂ ಒಂದೇ ರೀತಿ ಇರುತ್ತೆ ಎಂದು ಹೇಳಲು ಸಾಧ್ಯವಾಗಲ್ಲ. ಕಾಲ ಕಾಲಕ್ಕೆ ಹೇಗೆ ಹೊರಗಿನ ವಾತಾವರಣ ಬದಲಾಗುತ್ತೋ ಅದೇ ರೀತಿ ನಮ್ಮ ಆರೋಗ್ಯ ಕೂಡ ಬದಲಾಗುತ್ತೆ. ಪ್ರಸ್ತುತ ಬೇಸಿಗೆ ಕಾಲ ಆಗಿದ್ದು ಬಿಸಿಲಿನ ತಾಪಮಾನ ಜಾಸ್ತಿ ಇರೋದು ನಿಮಗೂ ಸಹ ಗೊತ್ತೇ ಇದೆ. ಆ ಸಮಯದಲ್ಲಿ ಅತಿಯಾದ ಬೆವರು ಮತ್ತು ಸುಸ್ತು ಸಹಜವಾಗೇ ಆಗತ್ತೆ. ಇದಕ್ಕೆ ಕಾರಣ ನಮ್ಮ ದೇಹದಲ್ಲಿ ಪೌಷ್ಟಿಕಾಂಶಗಳು ನಷ್ಟ ಆಗತ್ತೆ. ಸೌತೆಕಾಯಿಯನ್ನು ಬೇಸಿಗೆಯಲ್ಲಿ ಸೇವಿಸೋದ್ರಿಂದ ಸುಮಾರು ಪರಿಣಾಮಗಳು ಸಿಗುತ್ತೆ. ಇದನ್ನು ಸಲಾಡಾಗಿ ಕೂಡ ತಿನ್ನಬಹುದು. ಅನೇಕ ಮಂದಿ ಇದನ್ನು ರೈತಾಗೆ ಸೇರಿಸಲು ಇಷ್ಟಪಡುತ್ತಾರೆ. ಸೌತೆಕಾಯಿಯಲ್ಲಿ protein, fibre, vitamin C, vitamin K, carbohydrate, magnesium, potassium, manganese ಮುಂತಾದ ಅನೇಕ ಪೋಷಕಾಂಶಗಳಿವೆ. ಸೌತೆಕಾಯಿಯಲ್ಲಿ ತೊಂಬತ್ತಾರು ಪರ್ಸೆಂಟ್ ನೀರಿನಾಂಶ ಇದೆ. ನೀವೇನಾದರೂ ಬೊಜ್ಜು ಕರಗಿಸ್ಬೇಕು, ತೂಕ ಇಳಿಸ್ಕೋಬೇಕು ಅಂತ ಪ್ರಯತ್ನ ಮಾಡ್ತಿದ್ದೀರಾ? ಹಾಗಾದರೆ ತಕ್ಷಣ ಸೌತೆಕಾಯಿಯನ್ನು ತಿನ್ನಿ. ಸೌತೆಕಾಯಿಯಲ್ಲಿ ಕ್ಯಾಲರಿಗಳು ತುಂಬಾ ಕಡಿಮೆ ಇರುತ್ತೆ. ಇದರಲ್ಲಿ ಯಾವುದೇ ಕ್ಯಾಲರಿ ಅಂಶ ಇರಲ್ಲ. ಹೆಚ್ಚಿನ ಪ್ರಮಾಣದಲ್ಲಿ ಸೌತೆಕಾಯಿಯನ್ನು ಸೇವಿಸೋದ್ರಿಂದ ತೂಕ ನಷ್ಟಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹೆಚ್ಚು ನೀರು, ಕಡಿಮೆ ಕ್ಯಾಲರಿಗಳು ಇರುವಂಥ ಆಹಾರ ಇದು ತೂಕ ನಷ್ಟಕ್ಕೆ ಕಾರಣ ಆಗತ್ತೆ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು health tips ಜೊತೆಗೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.